ಬೆಳಗಾವಿಯಲ್ಲೂ ಕೂಡ ಭಾರಿ ಮಳೆ ಸುರಿದಂತ ಹಿನ್ನೆಲೆಯಲ್ಲಿ ಪ್ರವಾಹದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದರಲ್ಲೂ ಸ್ಪೆಷಲಿ ಬೆಳಗಾವಿ ಜಿಲ್ಲೆಯ ಗೋಕಾಕ್ ಮತ್ತು ಮೂಡಲಗಿ ತಾಲೂಕಿನಲ್ಲಿ ಪ್ರವಾಹದ ಪರಿಸ್ಥಿತಿ ಇರುವಂಥದ್ದು. ಅಂದ್ರೆ ಅಲ್ಲಿ ಜಾಸ್ತಿ ಮಳೆ ಬಂತು ಅನ್ನುವ ಕಾರಣಕ್ಕಲ್ಲ, ಈ ಮಹಾರಾಷ್ಟ್ರ ಅಲ್ಲೆಲ್ಲ ಸರಿಯಾಗಿ ಮಳೆ ಬಂದಂತ ಹಿನ್ನೆಲೆಯಲ್ಲಿ ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನ ಬಿಡಲಾಗ್ತಾ ಇದೆ ಆ ಡ್ಯಾಮ್ಗಳಿಂದ. ಸೊ ಹೀಗಾಗಿ ಅಲ್ಲಿರುವಂಥ ಎಲ್ಲಾ ನದಿಗಳು ಕೂಡ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇರುವಂಥ ಹಿನ್ನೆಲೆಯಲ್ಲಿ ಗೋಕಾಕ್ನ ಚಿಗಡೊಳ್ಳಿ ಗ್ರಾಮಕ್ಕೆ ನುಗ್ಗಿರುವಂಥದ್ದು ಘಟಪ್ರಭಾ ನದ್ ನದಿಯ ನೀರು. ಚಿಗಡೊಳ್ಳಿ ಗ್ರಾಮದಿಂದ ಸುರಕ್ಷಿತ ಸ್ಥಳದತ್ತ ಜನರು ಹೋಗ್ತಾ ಇದ್ದಾರೆ. ನೀರು ನುಗ್ತಾ ಇದ್ದಂತೆ ಮನೆಯನ್ನ ಖಾಲಿ ಮಾಡಿದ್ದಾರೆ ಜನರು. ಕಾಳಜಿ ಕೇಂದ್ರವಾಗಿ ಪರಿವರ್ತನೆ ಆಗಿದೆ ಪೆಟ್ರೋಲ್ ಬಂಕ್. ಪೆಟ್ರೋಲ್ ಬಂಕ್ನಲ್ಲಿ ಇಪ್ಪತ್ತೈದು ಕುಟುಂಬದವರಿದ್ದಾರೆ ಆ ಪೆಟ್ರೋಲ್ ಬಂಕ್ನಲ್ಲಿ. ಯಾಕಂದ್ರೆ ಅದೊಂದೇ ಸ್ವಲ್ಪ ಸದ್ಯಕ್ಕಿರುವಂತ ಸೇಫೆಸ್ಟ್ ಪ್ಲೇಸ್. ಸೊ ಹೀಗಾಗಿ ಪೆಟ್ರೋಲ್ ಬಂಕ್ ಅಲ್ಲಿ ಉಳ್ಕೊಂಡಿದ್ದಾರೆ ಜನ, ಇಪ್ಪತ್ತೈದು ಕುಟುಂಬದವರು. ಅಂದ್ರೆ ಅವರ ಊರಿಗೆ ನಿಯರ್ ಆಗಿರುವಂತ ಕಾರಣಕ್ಕೋಸ್ಕರ ಪೆಟ್ರೋಲ್ ಬಂಕ್ ಅಲ್ಲಿ ಆಶ್ರಯವನ್ನ ಪಡ್ಕೊಂಡಿದ್ದಾರೆ. ಅದರ ಜೊತೆಗೆ ಅವರ ಟ್ರ್ಯಾಕ್ಟರ್ಗಳನ್ನೆಲ್ಲ ತಗೊಂಬಂದಿದ್ದಾರೆ. ಟ್ರ್ಯಾಕ್ಟರ್ಗಳಲ್ಲಿ ಟಾರ್ಪಲ್ನೆಲ್ಲ ಹಾಕೊಂಡು ಅಲ್ಲೇ ಮಲಗುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆ ದೃಶ್ಯಾವಳಿಯನ್ನ ಕೂಡ ನಿಮಗೆ ತೋರಿಸ್ತಾ ಇದ್ವಿ. ವಯಸ್ಸಾದಂಥವ್ರು, ಮಕ್ಕಳು, ಮಹಿಳೆಯರು ಇವರೆಲ್ಲರೂ ಕೂಡ ಈ ಒಂದು ಪೆಟ್ರೋಲ್ ಬಂಕ್ನಲ್ಲಿ ಆಶ್ರಯವನ್ನ ಪಡಿತಾ ಇದ್ದಾರೆ. ಪಾಪ ಪೆಟ್ರೋಲ್ ಬಂಕ್ ಮಾಲೀಕರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರ ಬಿಸ್ನೆಸ್ ಹೋದ್ರೂ ಪರವಾಗಿಲ್ಲ, ಪಾಪ ಈ ಕುಟುಂಬದವರು ನರಳಾಡಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲಿ ಸ್ವಲ್ಪ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಇಪ್ಪತ್ತೈದು ಕುಟುಂಬದವರಿಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ನಾ ಅಲ್ಲಿ ಹೇಗಿದೆ ಪರಿಸ್ಥಿತಿ ಅನ್ನುವಂಥದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದಾರೆ ನಮ್ಮ ಬೆಳಗಾವಿಯ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ. ನೋಡ್ಕೊಂಬರೋಣ.
ಪಶ್ಚಿಮ ಘಟ್ಟ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಭಾರೀ ಮಳೆ ಮುಂದುವರೆದಿದ್ದು, ಈಗ ಗೋಕಾಕ್ ತಾಲೂಕಿನಲ್ಲಿ ಪ್ರವಾಹ ಸ್ಥಿತಿ ನಿರ್ಮಾಣವಾಗಿದೆ. ಪ್ರವಾಹದಿಂದ ಜನ ತಮ್ಮ ಗ್ರಾಮಗಳನ್ನು ತೊರೆದು ಸುರಕ್ಷಿತ ಪ್ರದೇಶಗಳಿಗೆ ಬರ್ತಾ ಇದ್ದಾರೆ. ನಾನೀಗ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಚಿಗಡೊಳ್ಳಿ ಗ್ರಾಮದ ಬಳಿ ಇದ್ದೇನೆ. ಈ ಒಂದು ಗ್ರಾಮದ ಜನ ಸಂಪೂರ್ಣವಾಗಿ ಈಗ ಏನು ಮಳೆ ಹಿನ್ನೆಲೆಯಲ್ಲಿ ಗ್ರಾಮಗಳಿಗೆ ನೀರು ನುಗ್ಗಿದ್ದು ಗ್ರಾಮವನ್ನು ಸಂಪೂರ್ಣವಾಗಿ ತೊರೆದು ಈಗ ಹೊರಗಡೆ ಬಂದಿದ್ದಾರೆ. ಒಂದು ಹೊರವಲಯದಲ್ಲಿರ್ತಕ್ಕಂಥ ಒಂದು ಪೆಟ್ರೋಲ್ ಬಂಕ್ನಲ್ಲಿ ತಮ್ಮ ಟ್ರ್ಯಾಕ್ಟರ್ಗಳನ್ನ ಮೇಲೆ ಟ್ರಾಲಿಗಳನ್ನು ನಿಲ್ಲಿಸಿ ಅದರೊಳಗಡೆ ಜೀವನವನ್ನು ನಡೆಸ್ತಕ್ಕಂಥದ್ದು. ಏನು ಅಗತ್ಯಕ್ಕೆ ಬೇಕಾದಂಥ ವಸ್ತುಗಳನ್ನ ಇಲ್ಲಿ ಅವರು ತಂದ್ ತಂದೊಡ್ಡಿದ್ದಾರೆ ಮತ್ತು ತಮ್ಮ ಜಾನುವಾರುಗಳು, ಜಾನುವಾರಿಗೆ ಬೇಕಾದಂತಹ ಮೇವು ಎಲ್ಲವನ್ನ ತೆಗೆದುಕೊಂಡು ಗ್ರಾಮವನ್ನ ತೊರೆದು ಈಗ ಈ ಒಂದು ಚಿಗ ಏನು ಪೆಟ್ರೋಲ್ ಬಂಕ್ ಬಳಿ ಬಂದು ನೆಲೆಸಿದ್ದಾರೆ. ನೋಡ್ಬೋದು, ಈ ಒಂದು ಗ್ರಾ ಇವು ಜನರಿಗೆ ಸೇರಿದಂತಹ ಜಾನುವಾರುಗಳನ್ನು ಕೂಡ ಇಲ್ಲಿ ಕಟ್ಟಲಾಗಿದೆ. ಈಗಾಗಲೇ ಇನ್ನು ಗೋಕಾಕ್ ತಾಲೂಕಿನಲ್ಲಿ ಹದಿನಾಲ್ಕಕ್ಕೂ ಹೆಚ್ಚು ಕಡೆಗಳಲ್ಲಿ ಕಾಳಜಿ ಕೇಂದ್ರವನ್ನು ತೆಗೆಯಲಾಗಿದೆ. ಆದರೆ ಕಾಳಜಿ ಕೇಂದ್ರದಲ್ಲಿ ರಶ್ ಆದ ಕಾರಣಕ್ಕೆ, ಕಾಳಜಿ ಕೇಂದ್ರದಲ್ಲಿ ಜನ ಹೆಚ್ಚಾದ ಕಾರಣಕ್ಕೆ ಹೀಗೆ ಜನ ತಮ್ಮ ಟ್ರಾಲಿಗಳಲ್ಲಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಏನು ಅಗತ್ಯ ವಸ್ತುಗಳು ಮೂರ್ನಾಲ್ಕು ದಿನಕ್ಕೆ ಏನು ಬೇಕಾಗುವಂತ ಅಗತ್ಯ ವಸ್ತುಗಳನ್ನ ತೆಗೆದುಕೊಂಡು ಟ್ರಾಲಿಗಳಲ್ಲಿ ಈ ರೀತಿ ಏನು ಸುರಕ್ಷಿತ ಒಂದು ಏನು ಟಾಲ್ಪತ್ರಲ್ಲಿ ಕಟ್ಟಿಕೊಂಡು ಅವರು ಇಲ್ಲಿ ಉಳಿದುಕೊಂಡಿದ್ದಾರೆ. ಪ್ರಮುಖವಾಗಿ ಗೋಕಾಕ್ ತಾಲೂಕಿನ ಹನ್ನೆರಡಕ್ಕೂ ಹೆಚ್ಚು ಗ್ರಾಮಗಳಲ್ಲಿ ಈಗ ಸದ್ಯ ಪ್ರವಾಹ ಸ್ಥಿತಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಏನು ಮೆಳವಂಕಿ, ಚಿಗಡೊಳ್ಳಿ ಹಾಗೇನೆ ಇನ್ನೂ ಮೂರ್ನಾಲ್ಕು ಗ್ರಾಮಗಳಲ್ಲಿ ಏನು ತೀವ್ರ ಪರಿಸ್ಥಿತಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಗ್ರಾಮವನ್ನ ತೋರಿದರೆ ಇಡೀ ಗ್ರಾಮ ಏನು ಮೂರು ಕಡೆಗಳಿಂದಲೂ ಕೂಡ ನೀರು ಆವರಿಸಿರ್ತಕ್ಕಂಥದ್ದು. ಹೀಗಾಗಿ ಜನ ಏನು ತಮ್ಮ ಜಾನುವಾರುಗಳು ಸಮೇತ ಈಗ ಹೊರಗಡೆ ಬಂದಿದ್ದಾರೆ. ಈ ಒಂದು ಕಟ್ಟಿ ಒಂದು ಟ್ರಾಲಿಯಲ್ಲಿ ಒಂದು ಮೂರರಿಂದ ನಾಲ್ಕು ಕುಟುಂಬಗಳು ಇಲ್ಲಿ ವಾಸವಿರ್ತಕ್ಕಂಥದ್ದು. ಗ್ರಾಮದ ಯಾರೆಲ್ಲ ಬಳಿ ಟ್ರ್ಯಾಕ್ಟರ್ಗಳಿದೆ ಅವರೆಲ್ಲರೂ ಕೂಡ ಈಗ ಗ್ರಾಮವನ್ನ ತೊರೆದು ಬಂದಾರೆ. ಈ ಬಗ್ಗೆ ಮಾತಾಡಕ್ಕೆ ಗ್ರಾಮಸ್ಥರು ಇದ್ದಾರೆ. ಅಜ್ಜರ, ಯಾವ ಊರ್ರಿ ನಿಮ್ದು, ಯಾವಾಗ ಬಂದ್ರಿ ಇಲ್ಲಿ?
ಚಿಗಡೋಳಿ ನಿನ್ನೆ ಬಂದು
ಎಷ್ಟು ಬಂದ್ರ ನೀರು?
ನೀರು ಊರು ಸುತ್ತಕೈತೆ, ಹೊಳಿ ಭಾಳ ಬರ್ತಾರ, ಹಾದಿ ಇಲ್ಲ, ಅದಕ್ಕಾಗಿ ನಾವು ಲೌಟ ಬಂದ್ಬಿಟ್ಟು.
ಇವರು ಗಂಜಿ ಕೇಂದ್ರ ಮಾಡಿದಾರೆ,
ಹಾಂ, ಐತೆ, ಹೋಗ್ತಾರಲ್ಲ, ಹೋಗಿರ್ತಾರೆ, ನಾವು ಹೋಗಿಲ್ಲ.
ನೀವು ಹೋಗಿಲ್ಲ. ಈ ಜಾನುವಾರುಗಳಲ್ಲಿ ಹೆಂಗ್ರಿ ಸುರಕ್ಷಿತ?
ಹಿಂಗೆಲ್ಲ ಎಲ್ಲಿದಾರ ಮೇವು ತರೋದ ಮೇಯ್ಸೋದ.
ಮತ್ತೆ ತಮ್ಮ ವಿದ್ಯಾಭ್ಯಾಸ ಎಲ್ಲ ಹೇಗೆ ಹೇಗಾಗುತ್ತೆ ಬಂದಾಗ?
ಇಲ್ಲಿ ಚಲೋ ನಡೀದಿಲ್ಲ ರೀ ಅನ್ನಾರು.
ನಿಮ್ಮ ಮನೆಯ ವಸ್ತುಗಳು ಅಂದ್ರೆ ಮನೆಯಲ್ಲಿ ಕಾಡು
ಏನೂ ತಂದೆ ಇಲ್ಲ ರೀ, ಎಲ್ಲ ಮನೆಯೊಳಗೆ ಬಿಟ್ಟು ಬಂದೇವ್ರಿ. ಇದನ್ನ ಅಷ್ಟ ತಂದೇವ್ರಿ, ಅಡಿಗೆ ಮಾಡೋದು ಪೂರ್ತಿ ಅಷ್ಟೇ. ಉಳ್ದಿದ್ದೆಲ್ಲ ಮನೆ ವಸ್ತು ಎಲ್ಲ ಮನೆ ಒಳಗೆ ಬಿಟ್ಟು ಬಂದೇವ್ರಿ. ಹಾಂ.
ಇದೇ ನೋಡಿದ್ರೆ ಇಲ್ಲಿ ಇವರು ಏನು ಸುರಕ್ಷಿತಕ್ಕಾಗಿ ತಾಡ್ಪತ್ರವನ್ನು ಕಟ್ಕೊಂಡಿದ್ದಾರೆ. ಇದರಲ್ಲಿ ಏನು ಅಂತಂದ್ರೆ ಮೂರ್ನಾಲ್ಕು ಕುಟುಂಬಸ್ಥರು ಮತ್ತು ಅವರಿಗೆ ಬೇಕಾದಂತ ಅಗತ್ಯ ವಸ್ತು ಅಗತ್ಯ ವಸ್ತುಗಳನ್ನ ತಂದುಕೊಂಡು ಇಲ್ಲಿ ಜೀವನ ನಡೆಸ್ತಕ್ಕಂಥದ್ದು. ಯಾವಾಗ ನೀರು ಕಡಿಮೆ ಆಗುತ್ತೆ ಮತ್ತೆ ವಾಪಸ್ ಗ್ರಾಮಗಳಿಗೆ ತೆರಳತಕ್ಕಂಥದ್ದು. ಅಲ್ಲಿವರೆಗೂ ಕೂಡ ಇವರು ಇದೇ ರೀತಿ ಅಂದ್ರೆ ಒಂದು ಪೆಟ್ರೋಲ್ ಬಂಕ್ ಆಗಿರ್ಬೋದು ಮತ್ತು ಶಾಲಾ ಆವರಣಗಳಲ್ಲಿ ಈ ರೀತಿ ಏನು ಮನೆಯನ್ನ ತಾತ್ಕಾಲಿಕ ಒಂದು ಶೆಡ್ ಅನ್ನ ಮಾಡಿಕೊಂಡು ಚಿಗಡೋಳಿ ಗ್ರಾಮಸ್ಥ ಜನ ಉಳಿದಿದ್ದಾರೆ. ಪ್ರಮುಖವಾಗಿ ಚಿಗಡೋಳಿ, ಮೆಳವಂಕಿ, ಅಡಿಬಟ್ಟಿ ಸೇರಿದಂತೆ ಐದಕ್ಕೂ ಹೆಚ್ಚು ಗ್ರಾಮಗಳಿಗೆ ಈ ಒಂದು ಪ್ರವಾಹ ಭೀತಿ ಸದ್ಯ ತಟ್ಟಿರ್ತಕ್ಕಂಥದ್ದು. ಕ್ಯಾಮ್ರಾಮ್ಯಾನ್ ರವಿ ಜೊತೆ ಚಂದ್ರಕಾಂತ್ ಸುಗಂಧಿ, News eighteen Kannada, Belagavi.
ಪಾಪ ಎಂಥ ಪರಿಸ್ಥಿತಿಲಿದ್ದಾರೆ, ಆ ಮನೆ ಮಠ ಎಲ್ಲ ಬಿಟ್ಟು ಬಂದ್ಬಿಟ್ಟು ಇಲ್ಲಿ ಜೀವನವನ್ನ ಮಾಡುವಂತ ಪರಿಸ್ಥಿತಿ. ಸರ್ಕಾರ ಸೂಕ್ತವಾಗಿ ಸ್ಪಂದಿಸುವಂತ ಕೆಲಸವನ್ನ ಮಾಡಬೇಕಾಗಿದೆ ಆ ಜನರಿಗೆ. ಇನ್ನ ಕೊಪ್ಪಳದಲ್ಲೂ ಕೂಡ ಇಂಥದ್ದೇ ಪರಿಸ್ಥಿತಿ ಇದೆ. ಕೊಪ್ಪಳದಲ್ಲಿ ತುಂಗಭದ್ರಾ ನದಿಯಲ್ಲಿ ಪ್ರವಾಹದ ಪರಿಸ್ಥಿತಿ ಇರುವಂಥದ್ದು. ತುಂಗಭದ್ರಾ ಜಲಾಶಯದಿಂದ ನದಿಗೆ ಅಪಾರ ಪ್ರಮಾಣದಲ್ಲಿ ನೀರನ್ನ ಬಿಡಲಾಗ್ತಾ ಇದೆ. ಆನೆಗೊಂದಿ ಬಳಿಯಲ್ಲಿರುವಂತಹ ಶ್ರೀಕೃಷ್ಣ ದೇವರಾಯ ಸ್ಮಾರಕ ಮಂಟಪ ಮುಳುಗಡೆ ಆಗಿದೆ. ಅರವತ್ನಾಲ್ಕು ಕಾಲು ಕುಟುಂಬಗಳಿಗೆ ಇರುವಂತ ಮಂಟಪ ಆನೆಗೊಂದಿಯಿಂದ ನವ ಬೃಂದಾವನಕ್ಕೆ ಸಂಪರ್ಕ ಕಡಿತ ಆಗಿದೆ. ಋಷಿಮುಖ ಪರ್ವತ ವಿರೂಪಾಪುರ ಗಡ್ಡೆ ಸಂಪರ್ಕ ಕಡಿತವಾಗಿದೆ. ಒಂಬತ್ತು ಎತ್ತಿಗಳ ಬೃಂದಾವನ ಇರುವಂತ ನವ ಬೃಂದಾವನ ಗಡ್ಡೆ ಸಂಪರ್ಕ ಕಡಿತ ಆಗಿದೆ. ಈ ದೇವಸ್ಥಾನ ಎಲ್ಲ ಮುಳುಗಿದ್ರು ಓಕೆ, ಆದ್ರೆ ಜನರಿಗೆ ತೊಂದರೆ ಆಗ್ಬಾರ್ದಿತ್ತು, ಆಗ್ತಾ ಇದೆ. ಅಂಥವ್ರಿಗೆ ಸ್ಪಂದಿಸುವಂತ ಕೆಲಸವನ್ನ ರಾಜಕಾರಣಿಗಳು, ಅಲ್ಲಿನ ಜನಪ್ರತಿನಿಧಿಗಳು, ಅಧಿಕಾರಿಗಳು ಮಾಡಬೇಕಾಗಿದೆ. ಇನ್ನು ಅಲ್ಲೆಲ್ಲ ಯಾವ ರೀತಿಯಾಗಿದೆ ಪರಿಸ್ಥಿತಿ ಅನ್ನುವಂಥದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಟ್ಟಿದ್ದಾರೆ ನಮ್ಮ ಕೊಪ್ಪಳದ ಪ್ರತಿನಿಧಿ ಶರಣಪ್ಪ ಬಾಚಲಾಪುರ. ನೋಡ್ಕೊಂಬೇಡ.
ಕಳೆದ ವರ್ಷ ಸಂಪೂರ್ಣವಾಗಿ ಬರಿದಾಗಿದ್ದಂಥ ತುಂಗಭದ್ರಾ ಈ ಬಾರಿ ಅಬ್ಬರಿಸಿದ್ದಾಳೆ. ಜುಲೈ ತಿಂಗಳಲ್ಲಿ ಮುಂಗಾರು ಮಳೆ ಅಬ್ಬರಿಸಿರುವಂಥ ಕಾರಣಕ್ಕಾಗಿ ತುಂಗಭದ್ರಾ ನದಿಯಲ್ಲಿ ಈಗ ಪ್ರವಾಹ ಉಂಟಾಗಿದೆ. ತುಂಗಭದ್ರಾ ಜಲಾಶಯದ ಏನು ಮುನ್ರಾಬಾದ್ ಬಳಿ ಇರುವಂಥ ತುಂಗಭದ್ರಾ ಜಲಾಶಯದಿಂದ ಈಗ ಅಪಾರ ನೀರು ಬಿಟ್ಟಿರುವುದರಿಂದ ಸಾಕಷ್ಟು ಪ್ರಮಾಣದಲ್ಲಿ ಮಂಟಪಗಳು ಮುರಿದವು. ಈಗಿರೋದು ನಾವು ಆನೆಗುಂದಿ ಬಳಿ ಇರುವಂಥ ಮಣ್ಣು ಆನೆಗುಂದಿ ಬಳಿ ಇದ್ವಿ. ಇಲ್ಲಿ ತುಂಗಭದ್ರಾ ನದಿಯು ತನ್ನ ವಿಸ್ತಾರವನ್ನು ಯಾವ ರೀತಿ ಹಬ್ಬಿಕೊಂಡಿದೆ ಅನ್ನೋದನ್ನು ಇಲ್ಲಿ ನೋಡಬಹುದಾಗಿದೆ. ಅದರ ಜೊತೆಗೆ ಇಲ್ಲೊಂದು ಮಂಟಪವನ್ನು ತೋರಿಸ್ತೇವೆ. ಈ ಮಂಟಪ ವಿಜಯನಗರ ಅರಸರ ಪ್ರಮುಖ ರಾಜರಾಗಿರುವಂಥ ಮತ್ತು ವಿಜಯನಗರ ಸಾಮ್ರಾಜ್ಯಕ್ಕೆ ಒಂದು ಹೆಸರು ತಂದಿರುವಂಥ ಶ್ರೀಕೃಷ್ಣ ದೇವರಾಯರ ಸ್ಮರಣಾರ್ಥ ಕಟ್ಟಿಸಿರುವಂಥ ಒಂದು ಮಂಟಪ. ಇದು ಅರವತ್ನಾಲ್ಕು ಮಂಟಪ ಅಂತ ಇದೆ, ಅದು ಎತ್ತರಕ್ಕೆ ಇದೆ. ಅಲ್ಲಿ ಆತನ ಕಲೆ ಸಂಸ್ಕೃತಿಗಾಗಿ ನೆನೆಸಿದ್ರು ಅಂತ ಒಂದು ಕಡೆ ಆಗಿದ್ದರೆ ಅದು ಆತನ ಸಮಾಧಿ ಅನ್ನುವಂಥ ಮಾತು ಸಹ ಕೇಳ್ತಿದೆ. ಈಗಾಗಲೇ ಸಂಪೂರ್ಣವಾಗಿ ಅದು ಬ ಬರ್ ಏನು ಮುಳುಗುವಂಥ ಇದೆ. ಇನ್ನೂ ಸ್ವಲ್ಪ ಹೆಚ್ಚಾದರೆ ಅದು ನೀರು ಸಂಪೂರ್ಣವಾಗಿ ಅದು ಮುಳುಗು ಹೋಗುವಂಥ ಇದೆ. ಅದರ ಜೊತೆಗೆ ಇನ್ನು ಮುಂದೆ ಕಡೆ ಈ ಆನೆಗುಂದಿಯ ಇನ್ನೊಂದು ಕಡೆ ಈಶಾನ್ಯ ಭಾಗದಲ್ಲಿ ಅಲ್ಲಿ ಆ ಗುಡ್ಡದ ಪಕ್ಕದಲ್ಲಿರುವಂಥದ್ದು ಒಂಬತ್ತು ಏತೆಗಳ ಏನು ಶ್ರೇಷ್ಠ ಒಂಬತ್ತು ಏತೆಗಳ ಒಂದು ವೃಂದಾವನ ಇರುವಂಥದ್ದು ನವವೃಂದಾವನ ಗಡ್ಡಿ ಅಂತೇಳಿದ್ವಿ. ಆ ನವವೃಂದಾವನ ಗಡ್ಡಿಯು ಸಹ ಈಗ ಸು ನೀರು ಸುತ್ತುವರೆದಿದೆ, ಅಲ್ಲಿ ಹೋಗಲು ಇರೋ ಆಗದೇ ಇಲ್ಲ. ಅದರ ಜೊತೆಗೆ ಇಲ್ಲಿ ಏನು ನವವೃಂದಾವನಕ್ಕೂ ಮತ್ತು ಬೇರೆ ಬೇರೆ ಕಡೆ ಹೋಗುವಂಥ ಬೋಟುಗಳು ಸಹ ಈಗ ಸ್ಥಗಿತಗೊಂಡಿದೆ ಅನ್ನೋದು. ಜೊತೆಗೆ ಈಗ ಒಂದು ಲಕ್ಷಕ್ಕೆ ಕ್ಯೂಸೆಕ್ ನೀರು ಡ್ಯಾಮಿನಿಂದ ತುಂಗಭದ್ರಾ ನದಿಗೆ ಬಿಟ್ಟಿರೋದು ಆಗಿದೆ. ಇನ್ನು ಒಂದು ಒಂದೂವರೆ ಲಕ್ಷ ನೀರು ಬಿಡುವಂಥ ಸಾಧ್ಯತೆಯೂ ಇದೆ. ಯಾಕಂತ ಹೇಳಿದರೆ ಮಲೆನಾಡು ಪ್ರದೇಶದಲ್ಲಿ ಮತ್ತು ವರದಾ ನದಿಯಿಂದ ಸಾಕಷ್ಟು ಪ್ರಮಾಣದಲ್ಲಿ ನೀರು ಬರುತ್ತಿರುವಂಥ ಕಾರಣಕ್ಕಾಗಿ ಈ ನದಿಯ ಪಾತ್ರದಲ್ಲಿ ಇನ್ನೂ ಪ್ರವಾಹ ಹೆಚ್ಚಾಗ್ತಾ ಇದೆ ಅನ್ನೋದು ಒಂದು ಕಡೆಗಿದೆ. ಇದು ಏನು ಇನ್ನೂ ಪ್ರವಾಹ ಹೆಚ್ಚಾದರೆ ತುಂಗಭದ್ರಾದ ಪಕ್ಕದಲ್ಲಿರುವಂಥ ಜಮೀನುಗಳಿಗೆ ನೀರು ನುಗ್ಗುವಂಥ ಎಲ್ಲ ಸಾಧ್ಯತೆಗಳಿವೆ. ಅದರ ಜೊತೆಗೆ ಇಲ್ಲಿ ಸಾಕಷ್ಟು ಮಂಟಪಗಳು ಮುಳುಗ್ತವೆ ಮತ್ತು ಐತಿಹಾಸಿಕ ಒಂದಿಷ್ಟು ಗ್ರಾಮಗಳಲ್ಲೂ ಸಹ ಅಲ್ಲಿ ನೀರು ಹೋಗಿ ಸೇರಿಕೊಳ್ಳುವಂಥ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ಈಗ ತುಂಗಭದ್ರ ಈ ಬಾರಿ ಮುಂಗಾರಿನ ಅಬ್ಬರಕ್ಕಾಗಿ ಬಬ್ಬರಿಸದಿರೋದು ಒಂದು ಕಡೆಯಾಗಿದೆ. ಈ ಬಾರಿ ಇದೇ ಪ್ರಥಮ ಬಾರಿಗೆ ಈ ವರ್ಷದ ಮೊದಲು ಬಾರಿ ತುಂಗಭದ್ರ ಭರ್ತಿಯಾಗಿ ನೀರು ಬಂದಿರೋದು ಜನರಲ್ಲಿ ಇಷ್ಟು ಹರ್ಷ ಕಂಡಿದೆ. ಜೊತೆಗೆ ಏನು ಮಂಟಪಗಳು ಸಹ ಸಾಕಷ್ಟು ಮಂಟಪಗಳು ಇಲ್ಲಿ ಋಷಿಮುಖ ಪರ್ವತ ಇತ್ತು ಅಥವಾ ಅಂಜನಾದ್ರಿಗೂ ಸಹ ಒಂದು ಮುಂದಿನ ದಿನಗಳಲ್ಲಿ ರಸ್ತೆ ಸಂಪರ್ಕ ಕಡಿತ ಆಗುವಂಥ ಸಾಧ್ಯತೆ ಇದೆ ಮತ್ತು ಲ ಪಂಪಾ ಸರೋವರಕ್ಕೂ ಸಾಧ್ಯತೆ ಇದೆ. ಈ ನಿಟ್ ಇವೆಲ್ಲ ಕಾರಣಕ್ಕಾಗಿ ಒಂದಿಷ್ಟು ಜನರಿಗೂ ಸಹ ನಿರಾಶೆ ಆಗುವ ಎಲ್ಲ ಲಕ್ಷಣ ಇದೆ. Shanappa Bachlapur, news eighteen Koppal.